ನಮಸ್ಕಾರ, MANASARE KANNADA YouTube ಚಾನಲ್ಗೆ ಸ್ವಾಗತ. ಹಿರೇಕೊಳಲೆ ಲೇಕ್ ಚಿಕ್ಕಮಗಳೂರು. ಹಿರೇಕೊಳಲೆ ಲೇಕ್ ಚಿಕ್ಕಮಗಳೂರಿನಿಂದ ಕೇವಲ 10 ಕಿಲೋಮೀಟರ್ ದೂರದಲ್ಲಿರುವಂತಹ ಒಂದು ಸುಂದರ ಪ್ರವಾಸಿ ತಾಣ. ಮುಂಚೆ ಈ ಕೆರೆಯಿಂದ ಚಿಕ್ಕಮಗಳೂರಿಗೆ ಕುಡಿಯಲು ನೀರು ಸರಬರಾಜು ಆಗ್ತಾ ಇತ್ತಂತೆ. ಕೆರೆಯ ಸುತ್ತಮುತ್ತ ದಟ್ಟವಾದ ಕಾಡು, ಕಾಫಿ ತೋಟ, ಬೆಟ್ಟ ಗುಡ್ಡಗಳು ಸುತ್ತುವರೆದಿದೆ. ಪ್ರಕೃತಿ ಪ್ರಿಯರಿಗೆ ಅಚ್ಚುಮೆಚ್ಚಿನ ತಾಣ ಇದು. ಇಲ್ಲಿಂದ ಮುಳ್ಳಯ್ಯನಗಿರಿ ಹಿಲ್ಸ್ ಕೂಡ ಹತ್ತಿರದಲ್ಲೇ ಇದೆ. ಹಾಗೂ ಚಿಕ್ಕಮಗಳೂರಿನ ಸುತ್ತಮುತ್ತಲಿನ ತಾಣಗಳಲ್ಲಿ ತುಂಬಾ ಪ್ರಸಿದ್ಧವಾದಂತಹ ಮತ್ತು ನೋಡಲು ಮನೋಹರವಾದಂತಹ ಸ್ಥಳ ಇದು. ನಾವು ಈ ಲೇಕನ್ನ ನೋಡೋದಕ್ಕೆ ಹೋಗಬೇಕು ಅನ್ನೋದಾದ್ರೆ ಅರ್ಲಿ ಮಾರ್ನಿಂಗ್ ನಾವು 5 o'clock 5:30 ಹಾಗೆ ಹೋದ್ರೆ ತುಂಬಾ ಒಳ್ಳೇದು. ಯಾಕಂದ್ರೆ ನಾವು ಸೂರ್ಯ ಉದಯಿಸೋದನ್ನು ಕೂಡ ನಾವಿಲ್ಲಿ ನೋಡ್ಬೋದು. ಹಾಗಾಗಿ ಮುಂಜಾನೆ ಬೇಗ ಹೊರಟ್ರೆ ನಾವು ಒಂದು ಸುಂದರವಾದಂತಹ ಸನ್ರೈಸನ್ನು ನೋಡೋದಕ್ಕೆ ನಮಗೆ ಸಿಗತ್ತೆ. ಮತ್ತೆ ಆಗ್ತಡ ಚಿಕ್ಕಮಗಳೂರು ಸೈಡ್ ಹೋದ್ರೆ ಈ ಸುಂದರವಾದಂತಹ ಲೇಕನ್ನು ನೋಡೋದನ್ನ ಮರಿಬೇಡಿ. ಸುಂದರವಾದಂತಹ ಈ ಲೇಕ್ನ ವ್ಯೂ ಹೇಗಿದೆ ಅಂತ ನಾನು ಹೇಳೋದಕ್ಕಿಂತ ನೀವು ನೋಡಿದ್ರೇನೆ ಚಂದ. ಹಾಗಾಗಿ ದೃಶ್ಯದಲ್ಲಿ ನೋಡಿ ಹೇಗಿದೆ ಅಂತ.